ಹಾಯ್ ಫ್ರೆಂಡ್ಸ್, ನಾನು ನಮ್ಮನೆ ಹತ್ರ ಇಟ್ಟಿರೋ ಗಣೇಶ ವಿಸರ್ಜನೆ ವ್ಲಾಗನ್ನು ಅರ್ಧ ಶೇರ್ ಮಾಡಿದೆ, ಇನ್ನರ್ಧ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಪ್ಲೀಸ್. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ದೀಪಿಕಾ ಕಿಚನ್ ಬ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಪ್ಲೀಸ್ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಓಕೆ, ಮತ್ತೆ ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ಬಾಯ್. ನೋಡಿ, ನಮ್ಮ ಮನೆ ಪಕ್ಕ ಚಿರಂತ್ ಅಂತ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಒಳ್ಳೆ ಸಾಂಗ್, ಗಣೇಶ ಸಾಂಗ್ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅವನಿಗಂತೂ ಹಿಡಿಯೋಕ್ಕೆ ಆಗ್ತಾ ಇಲ್ಲ ಫ್ರೆಂಡ್ಸ್, ತುಂಬ ಖುಷಿಯಾಗ್ಬಿಟ್ಟಿದೆ. ಫುಲ್ ಹುಡುಗರೆಲ್ಲ ಇದ್ದಾರೆ, ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಸಾಂಗಿಗೆ. ನಾವೆಲ್ಲ ಅಡುಗೆ ಮಾಡ್ತಾ ಇದ್ವಿ, <laughs> ಡ್ಯಾನ್ಸ್ ಸಾಂಗ್ ಬರ್ತಾ ಇತ್ತು, ಡ್ಯಾನ್ಸ್ DJ song dance ಮಾಡ್ತಾ ಇದ್ದಾನೆ. ತುಂಬ ಖುಷಿ ಅವನಿಗೆ ಡ್ಯಾನ್ಸ್ ಮಾಡೋದಂದರೆ. ಚಿರಂತ್ ಅಂತ ಹೆಸರು. ನಾವೆಲ್ಲ ರೆಡಿ ಮಾಡ್ತಾ ಇದ್ದೀವಿ, ಪಲಾವ್ ಎಲ್ಲ ಮಾಡ್ತಾ ಇದ್ವಿ. ನಾನು ಕೂಡ ಗ್ರೈಂಡ್ ಮಾಡ್ತಾ ಇದ್ದೆ, ಮಸಾಲೆ ಎಲ್ಲ ಗ್ರೈಂಡ್ ಮಾಡಬೇಕಿತ್ತು, ಗ್ರೈಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದೇ ಒಂದು 400 ಮೆಂಬರ್ಸ್ಗೆ ಅಂತ ಹೇಳಿದ್ನಲ್ಲ, 400 ಮೆಂಬರ್ಸ್ಗೆ ನಾವು ಅಡುಗೆನ ಮಾಡ್ತಾಯಿದ್ವಿ. ಎಲ್ಲರೂ ಸೇರಿಕೊಂಡು ಮಾಡ್ತಾ ಇದ್ವಿ. ಪಲಾವ್ಗೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನಾನ ಗ್ರೈಂಡ್ ಮಾಡ್ತಾ ಇದ್ದೆ. ಅಂದರೆ ಇವಾಗ ಈವ್ನಿಂಗು 7:30ಗೆ ಗಣೇಶ ವಿಸರ್ಜನೆ ಇದೆ, ಹಾಗಾಗಿ ಈ ವಿಡಿಯೋನ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಾವೇ ಎಲ್ಲ ಸೇರಿ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟ್ ಕೂಡ. ಆಗಲೇ ನಾವು ಪ್ರಸಾದ ಹಂಚಿ ಆಯಿತು, ಟೇಸ್ಟ್ ಮಾಡಿ ಕೂಡ ಆಯಿತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿತ್ತು ಪಲಾವು. ಮಧ್ಯಾಹ್ನ ಮಾಡಿದ್ದಿದೆಲ್ಲ ನಾವು ಮಧ್ಯಾಹ್ನ ಮಾಡಿದ್ವಿ. ನಾನು ಈವ್ನಿಂಗ್ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ವಿಡಿಯೋ. ಎಲ್ಲರೂ ಸೇರ್ಕೊಂಡು ಮಾಡಿದ್ವಿ. ಪಾಪ ಹುಡುಗರ ಮುಖ ಎಲ್ಲ ಸಪ್ಪಗಾಗ್ಬಿಟ್ಟಿದೆ ಪಾಪ, ಎಲ್ಲರೂ ಸೇರಿ ಅಡುಗೆ ಮಾಡಿದ್ದು. ಮತ್ತು ಇವಾಗ ವಿಸರ್ಜನೆ, ಗಣೇಶ ವಿಸರ್ಜನೆ ಇದೆ, ತುಂಬ ಸೌಂಡ್ ಇರುತ್ತೆ ಪಟಾಕಿ ಅದು ಇದು ಅಂತ. ಅದಕ್ಕೆ ಇವಾಗ ನಾನು ವಿಡಿಯೋ ಮಾಡ್ತಾಯಿಲ್ಲ, ಅದನ್ನೇನು ತುಂಬ ಬ್ಯುಸಿ ಇದ್ದೀನಿ, ಹಾಗಾಗಿ ಇಷ್ಟು ಮಾತ್ರ ನಾನು ಶೇರ್ ಮಾಡ್ತಾಯಿದ್ದೀನಿ. ನೀರು ಕುದೀತಾ ಇದೆ, ಇವಾಗ ರೈಸ್ ಹಾಕಬೇಕು ಪಲಾವ್ಗೆ. ರೈಸ್ ತೊಳ್ಕೊಂಡು ಬಂದು ಹಾಕ್ತಾ ಇದ್ದಾರೆ ನಮ್ಮ ಫ್ರೆಂಡ್ಸು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾವು ಮನೇಲಿ ಮಾಡೋದಕ್ಕಿಂತ ತುಂಬ ರುಚಿಯಾಗಿ ಬಂದಿದೆ. ಯಾಕಂದರೆ ಎಲ್ಲರೂ ಸೇರಿ ಮಾಡೋದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. 25 kg ರೈಸಿಂದ ಪಲಾವ್ ಮಾಡ್ತಾ ಇರೋದು. 25 kg ಹಾಕ್ತಾಯಿದ್ದೀವಿ ರೈಸು.
25 kg, but basmati 10 kg, Sona Masuri 15 kg total. ನಮಗೆ ಭಟ್ರು ಕೈ ಕೊಟ್ಬಿಟ್ರು, ಮಿಸ್ ಮಾಡಿಬಿಟ್ರು ಪಾಪ. ತುಂಬಾ ಕಷ್ಟ ಆಯಿತು ಮಕ್ಕಳಿಗೆ, ಹುಡುಗರಿಗೆಲ್ಲ ತುಂಬ ಕಷ್ಟ ಆಯಿತು ಪಾಪ. ಉಪ್ಪು ಸ್ವಲ್ಪ ಕಮ್ಮಿ ಇದೆ ಅಂತ ಮತ್ತೆ ಹಾಕ್ತಾ ಇದ್ದಾರೆ ಉಪ್ಪನ್ನು. ಮನೇಲಿ ಮಾಡೋದಕ್ಕಿಂತ ನಾವು ಹೊರಗಡೆ ಈ ರೀತಿ ಅಡುಗೆ ಮಾಡೋದು, ಊಟ ಮಾಡೋದೆಲ್ಲ ತುಂಬ ಚೆನ್ನಾಗಿರುತ್ತೆ. ರೈಸ್ ಇವಾಗ ತೊಳೆದ್ಬಿಟ್ಟು ಹಾಕ್ತಾ ಇದ್ದಾರೆ. ಬರೀ ಒಂದು 10-15 ಮೆಂಬರ್ಸ್ ಮಾಡಬೇಕಂದ್ರೆ ತುಂಬ ಕಷ್ಟ ಇರುತ್ತೆ. ಆದರೆ ನಾವಿಲ್ಲಿ 400 ಮೆಂಬರ್ಸ್ಗೆ ಆಗುವಷ್ಟು ಮಾಡ್ತಾ ಇರೋದು ವೆಜ್ ಪಲಾವನ್ನು. ಮತ್ತು ಮೊಸರನ್ನ ಕೂಡ 15 kg ಮೊಸರನ್ನ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ನೋಡಿ, ಇವಾಗ ಆಲ್ರೆಡಿ ರೆಡಿ ಆಯಿತು ನಮ್ಮ ಪಲಾವ್, ವೆಜ್ ಪಲಾವ್ ರೆಡಿ ಆಯಿತು. ಗ್ಯಾಸ್ ಲೋ ಫ್ಲೇಮ್ ಮಾಡಿ ಇವಾಗ ಅದರ ಮೇಲೆ ಮತ್ತೆ ತುಪ್ಪನ ಹಾಕ್ಬಿಟ್ಟು, GRB ತುಪ್ಪ ಹಾಕ್ತಾಯಿದ್ದಾರೆ. ಹಾಕ್ಬಿಟ್ಟು ನಾವು ಬಾಳೆ ಎಲೆನ ಮುಚ್ಚಿ ಒಂದು 10 ನಿಮಿಷ ಹಾಗೆ ಹಬೆಲಿ ಬೇಯಿಸೋಣ ಅಂತ ಹೇಳ್ಬಿಟ್ಟು ಗ್ಯಾಸನ್ನು ಫುಲ್ ಸಿಮ್ ಮಾಡಿಬಿಟ್ಟಿದ್ದೀವಿ. ಮೇಲ್ಗಡೆ ತುಪ್ಪ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು GRB ತುಪ್ಪ ಹಾಕ್ತಾ ಇದ್ದಾರೆ. ಘಮ ಘಮ ಅಂತಿದೆ ಗೊತ್ತಾ, ತುಂಬ ಘಮ ಘಮ ಅಂತಿದೆ ವೆಜ್ ಬಿರಿಯಾನಿ. ಬಿಸಿ ಬಿಸಿ ಅಂತೂ ತಿನ್ನೋಕ್ಕಂತೂ ಸೂಪರಾಗಿತ್ತು. ನೈವೇದ್ಯ ಇಟ್ಟು ಬೇಗನೆ ಎಲ್ಲರೂ ಪ್ರಸಾದ ವಿನಿಯೋಗ ಮಾಡಿಬಿಟ್ರು ಬೇಗ. ಯಾಕಂದರೆ ಇವಾಗೆಲ್ಲ ರೆಡಿ ಮಾಡಬೇಕಲ್ಲ ಗಣೇಶ ಮತ್ತೆ ಬಿಡೋದಕ್ಕೆ ರೆಡಿ ಮಾಡ್ತಾಯಿದ್ರು ಎಲ್ಲ ಪ್ರಸಾದ ಕೊಟ್ಟಾದಮೇಲೆ. ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್ ವೆಜ್ ಪಲಾವ್. ಬಾಳೆ ಎಲೆ ಮುಚ್ಚಿ ಮತ್ತು ಸಿಮ್ ಮಾಡಿ ಇಟ್ಟಿದ್ವಿ ನಾವು. ಇನ್ನೊಂದು 5-10 ನಿಮಿಷ ಬೇಯಲಿ ಅಂದ್ಬಿಟ್ಟು ಹಾಗೆ ಮುಚ್ಚಿಟ್ಟಿದ್ವಿ ಲೋ ಫ್ಲೇಮ್ ಮಾಡಿ. ರೆಡಿ ಆಯಿತು ನಮ್ಮ ವೆಜ್ ಪಲಾವ್. ಈಗ ನಾವು ಮೊಸರನ್ನ ಮಾಡೋದಕ್ಕೆ ರೈಸ್ ಎಲ್ಲ ರೆಡಿ ಆಗಿತ್ತು, ಒಗ್ಗರಣೆ ಕೂಡ ಹಾಕಾಗಿತ್ತು. ನೋಡ್ತಾ ಇದ್ದೀರಲ್ಲ, ಒಂದು 15 kg ಮಾಡಿದ್ದೀವಿ ಇದನ್ನು. ಮೊಸರನ್ನ 15 kg.
ಇದು ಕೂಡ ಒಗ್ಗರಣೆ ಹಾಕಾಗಿತ್ತು, ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೆ, ನಾನೇ ಕುತ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೆ. ಮತ್ತು ಎಲ್ಲರೂ ಸೇರಿ ಮಿಕ್ಸ್ ಮಾಡಿ, ಸುಮ್ಮನೆ 15 kg mix ಮಾಡಬೇಕಂದ್ರೆ ಮನೇಲಿ ಮಾಡೋದು ಒಂದು ಸೇರು ಅಕ್ಕಿ ಮಾಡೋದೇ ಎಷ್ಟು ಕಷ್ಟ ಇರುತ್ತೆ, ಅದು ಅಷ್ಟು ಜನಕ್ಕೆ ಮಾಡಬೇಕಂದ್ರೆ ಎಷ್ಟು ಕಷ್ಟ. ಆದರೂ ಇವತ್ತು ಫಸ್ಟ್ ಟೈಮ್ ನಾವು ಇಷ್ಟೊಂದು ಮಾಡಿದ್ದು, ಎಲ್ಲರೂ ಸೇರ್ಕೊಂಡು ಇಷ್ಟು ಅಡುಗೆ ಮಾಡಿದ್ದು ಇದೇ ಫಸ್ಟ್ ಟೈಮ್. ದಾಳಿಂಬೆ ಹಣ್ಣನ್ನು ಹಾಕ್ತಾಯಿದ್ದಾರೆ ಸುರಿದ್ಬಿಟ್ಟು. ಮೊಸರನ್ನಕ್ಕೆ ದಾಳಿಂಬೆ ಹಣ್ಣು ತುಂಬಾ ರುಚಿ ಕೊಡುತ್ತೆ. ಮಿಕ್ಸ್ ಮಾಡ್ತಾ ಇದ್ದಾನೆ ಮನೋಜ್ ಅಂತ ಮಿಕ್ಸ್ ಮಾಡ್ತಾ ಇದ್ದಾರೆ ಮೊಸರನ್ನ. ನಮ್ಮ ಕೈಲಿ ಆಗಲಿಲ್ಲ, ಹಾಗಾಗಿ ಇವರು ಮಿಕ್ಸ್ ಮಾಡ್ತಾಯಿದ್ರು. ಇದು ಎಷ್ಟು ನೀರು ಹಾಕಿದ್ರೂ ಮೊಸರು ಮತ್ತು ಗಟ್ಟಿ ಬಂದುಬಿಡುತ್ತೆ, ಹಾಗಾಗಿ ತುಂಬ ನೀರು ಹಾಕ್ತಾಯಿದ್ರು, ಹಾಕಿ ಮಿಕ್ಸ್ ಮಾಡ್ತಾಯಿದ್ರು. ಇನ್ನೊಂದು ಟಿಪ್ಸ್ ಏನು ಗೊತ್ತಾ, ಮೊಸರನ್ನಕ್ಕೆ ಮೊಸರು ಜೊತೆಗೆ ಒಂದು 5-6 ಲೀಟ್ರ್ ನಾವು ಮೊಸರು ಹಾಕಿದ್ರೆ 1 ಲೀಟ್ರ್ ಆದರೂ ಹಾಲು ಹಾಕಬೇಕು, ಹುಳಿ ಬರೋದಿಲ್ಲ ಆವಾಗ. ಮೊಸರನ್ನ ತುಂಬ ಹುಳಿ ಬರೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಮೊಸರು ಮತ್ತು ಹಾಲು ಎರಡೂ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ದೊಡ್ಡ ದೊಡ್ಡ ಫಂಕ್ಷನ್ ಮಾಡಬೇಕಾದ್ರೆ ಹುಳಿ ಬರೋದಿಲ್ಲ, ಎಷ್ಟೊತ್ತಿಟ್ಟರು ಹುಳಿ ಬರೋಲ್ಲ ಮೊಸರನ್ನ. ಹಾಗಾಗಿ ನಾವು ಕೂಡ ಮೊಸರು ಮತ್ತು ಒಂದು 5 ಲೀಟರ್ಸ್ 5-7 ಲೀಟರ್ಸ್ ಮೊಸರು ಮತ್ತು 1 ಲೀಟ್ರ್ ಹಾಲನ್ನು ಮಿಕ್ಸ್ ಮಾಡಿದ್ವಿ. ಬಿಸಿ ಇತ್ತು ಅನ್ನ, ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟು ನಾವು ಮಿಕ್ಸ್ ಮಾಡಿದ್ವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಮೊಸರನ್ನ ಕೂಡ. ಪ್ಲೀಸ್ ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ, ಗಣಪತಿ ವಿಸರ್ಜನೆ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ರಿಲೇಟೆಡ್ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್, ಬಾಯ್.